Hello everyone, ನಮ್ಮ video mocktail ಚಾನಲ್ಗೆ welcome. Non veg ಇಷ್ಟಪಡೋ ವೆಜ್ ಮಂದಿಗೆ ಮನ್ಯಾಗ ನಾನ್ ವೆಜ್ ಮಾಡೋಕ್ಕಾಗಲಿಲ್ಲ ಅಂದ್ರೆ ಇವತ್ತಿನ Soya curry ರೆಸಿಪಿನ ಟ್ರೈ ಮಾಡಿರಿ. ಇದನ್ನ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ. ಮೊದಲಿಗೆ ಸೋಯಾಬೀನ್ನ ಒಂದು ಪಾತ್ರೆ ಒಳಗೆ ಹಾಕಿ ಅದು ಮುಳುಗೋ ಅಷ್ಟು ನೀರು ಹಾಕ್ಕೊಂಡು ಒಂದು ಮುಕ್ಕಾಲು ತಾಸು ಅದು ಸಾಫ್ಟ್ ಆಗೋವರೆಗೂ ನೆನೆಸಿಟ್ಕೊಳ್ಳೋಣ. ಈಗ ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡು ಉದ್ದುದ್ದ ಹೆಚ್ಚಿರೋ 2 ಉಳ್ಳಾಗಡ್ಡಿನ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ರಿ. ನೆಕ್ಸ್ಟು 2 ಟೊಮ್ಯಾಟೊನ ಸಣ್ಣ ಕಟ್ ಮಾಡಿಕೊಂಡು ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಂಡು ತಗೊಳ್ರಿ. ಅರ್ಧ ಬಟ್ಲ ಹಸಿ ಕೊಬ್ಬರಿನ ಸಣ್ಣ ಕಟ್ ಮಾಡ್ಕೊಂಡು ಇದನ್ನು ಫ್ರೈ ಮಾಡಿರಿ. ಈ ಫ್ರೈ ಮಾಡಿದ ಈ ಮೂರನ್ನು ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ರಿ. ಇದಕ್ಕೆ ಒಂದು ಹಿಡಿ ಕೊತ್ತಂಬರಿ, 2 ಲವಂಗ, ಚಕ್ಕಿ, ಒಂದು ಗಡ್ಡಿ ಬೆಳ್ಳುಳ್ಳಿ, 1 ಇಂಚು ಶುಂಠಿ, ಸ್ವಲ್ಪ ಗೋಡಂಬಿ, 1 ಟೀ ಸ್ಪೂನ್ ಹವೀಜ ಪುಡಿ, 1 ಟೀ ಸ್ಪೂನ್ ಗಸಗಸೆ ಪುಡಿ ಹಾಕ್ಕೊಂಡು ಸಾಫ್ಟಾಗಿ ರುಬ್ಕೊಳ್ರಿ. ನಾವು ನೆನೆಸಿಟ್ಟಿರೋ ಸೋಯಾಬೀನ್ ಇಷ್ಟು ಸಾಫ್ಟಾಗಿ ಬಂದ್ರೆ ಸಾಕು. ಈಗ ನೆಕ್ಸ್ಟು ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಅದಕ್ಕಾದ್ಮೇಲೆ ಅದಕ್ಕೆ ಪಲಾವ್ ಎಲೆ, ಸಣ್ಣಕ್ಕೆ ಹೆಚ್ಚಿರೋ ಉಳ್ಳಾಗಡ್ಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ರಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, 1 ಟೇಬಲ್ ಸ್ಪೂನ್ ಖಾರದ ಪುಡಿ, ಸ್ವಲ್ಪ ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೊಳ್ರಿ. ಇದಕ್ಕೆ ನಾವು ನೆನೆಸಿಟ್ಟಿರೋ ಸೋಯಾಬೀನ್ನ ಹಾಕ್ಕೊಂಡು ಕಲಿಸ್ಕೋಬೇಕು. ಇದಕ್ಕೆ 1 ಟೀ ಸ್ಪೂನ್ ಎವರೆಸ್ಟ್ ಮಸಾಲ ಹಾಕ್ಕೊಂಡು ನಾವು ರುಬ್ಕೊಂಡಿರೋ ಪೇಸ್ಟ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ಚಂದಗ ಕಲಿಸ್ಕೋಬೇಕು. ಲಾಸ್ಟಿಗೆ ಸಣ್ಣ ಕೆಚ್ಚಿರೋ ಕೊತ್ತಂಬರಿನ ಇದರ ಮೇಲೆ ಹಾಕ್ಕೊಂಡು ಚಂದ ಕಲಿಸ್ಬಿಟ್ಟು ಕುದಿಸಿದ್ರೆ Soya curry ರೆಡಿ ಆಗ್ತೈತಿ. ಇದಿನ್ನೂ ಟೇಸ್ಟ್ ಆಗ್ಬೇಕಂದ್ರೆ ಲಾಸ್ಟಿಗೆ ಸ್ವಲ್ಪ ಕೆನಿನ ಆ್ಯಡ್ ಮಾಡ್ಕೊಂಡ್ರೆ ಸಖತ್ ಟೇಸ್ಟ್ ಕೊಡ್ತೈತಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ನೀವು ಟ್ರೈ ಮಾಡಿ ಹೆಂಗಾತಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ನೀವೇನಾದರೂ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. Thank you.